ಹಾಯ್, ಹಲೋ, ನಮಸ್ತೆ ಎಲ್ರಿಗೂ.
ಹಲೋ, ನಮಸ್ತೆ ಎಲ್ರಿಗೂ.
ನಮ್ಮ ಯೂಟ್ಯೂಬ್ ಕುಟುಂಬಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಮ್ಮ ಯೂಟ್ಯೂಬ್ ಕುಟುಂಬಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಇವತ್ತು ನಾವೆಲ್ಲಿಗೆ ಹೋಗ್ತಾ ಇದೀವಿ? ತಾಯಿಯೇ ದೇವರು, ತಾಯಿ ದೇಗುಲ ನೋಡೋಕ್ಕೆ ಅಂತೇಳಿ ಹೊರಟಿದ್ದೀವಿ. ಆ ದೇಗುಲ ಎಲ್ಲೈತೆ ಅಂತ ಗೊತ್ತಿಲ್ಲ, ನೆಲಮಂಗಲ ಅಂತ ಗೊತ್ತು, ಬಟ್ ಆದರೆ ಕರೆಕ್ಟ್ ಲೊಕೇಶನ್ ಎಲ್ಲಿ ಅಂತೇಳಿ ಗೊತ್ತಿಲ್ಲ.
ಹೋಗ್
ಅಲ್ಲಿ ಹೋಗಿ ಯಾರನ್ನಾರ ಕೇಳಬೇಕು,
ಹೋಗ್ತಾ ಹೋಗ್ತಾ ಕೇಳ್ಕೊಂಡು ಹುಡುಕ್
ಕೇಳ್ಕೊಂಡು ಹೋಗೋಣ. ಆರು ಕಾಲುಗಳು ಎರಡು ಕಾಲ ಮೇಲೆ ಹೋಗ್ತವೆ ಈಗ, ಅದೇನಂತೇಳಿ ತೋರಿಸ್ತೀನಿ. ಆರು ಕಾಲುಗಳು ಎರಡು ಕಾಲುಗಳ ಮೇಲೆ ಹೋಗೋದು ಅಂದರೆ ಬೈಕ್. ಹಾಂ, ಕರೆಕ್ಟಾಗಿದ್ದೀವಿ ನಾವು.
ಬೋರ್ಡ್ ಸಿಕ್ತು ನಮಗೆ.
ಕೊಡ್ಲಾ ಬೋರ್ಡ್ ಬರ್ತಿಲ್ಲ
ಹೋಗ್ತಾ ಇರೋದು ದಾರಿ ಕರೆಕ್ಟ್ ಐತಿ ಅಂತ ಅನಿಸ್ತಿದೆ. ಇದೇನೋ ಬಂದೇ ಬಿಡ್ತು ಬಂದೇ ಬಿಡ್ತು ತೆಗ್ದಿಕ್ ಸಿಕ್ತು ರೀಚ್. ಜನ ಇದ್ದಾರೆ.
ಸರ್ಲೆ ನಿಂತ್ಕರ ನಿಂತ್ಕೊಂಡು ಹೋಗಪ್ಪ ನೀನು. ರಜಾ ರಾಜ್ಕುಮಾರ್ ಹೋಗು ನಾನು. ಇದು lilavati ಅಮ್ಮನವರ ಒಂದು ದೇಗುಲದ ಒಂದು ಎಂಟ್ರೆನ್ಸ್ ಆಗಿತ್ತು. ಒಳಗಡೆಯನ್ನು ಹೋಗ್ತಿದ್ದಂಕಲೇ ತುಂಬಾ ಜನ ಮುಂದೆ ನಿಂತಿದ್ದರು. ಆ ಟಿ ವಿಯಲ್ಲಿ ಒಂದು ಅವರ ಒಂದು ಜೀವನದ ಒಂದು ಚರಿತ್ರೆ ಮತ್ತು ಅವರ ಜೀವನದ ಆಗುಹೋಗುಗಳ ಬಗ್ಗೆ ಒಂದು ಟಿ ವಿ ಡಿಸ್ಪ್ಲೇಲಿ ಬರ್ತಾ ಇತ್ತು. ನಾವು ಒಳಗಡೆ ಎಂಟ್ರೆನ್ಸಲ್ಲಿ ಹೋದ್ವಿ.
ದೊಡ್ಡ ಡಿಸ್ಪ್ಲೇ ಹಾಕಿ
ಈ ದೇಗುಲವನ್ನು ನಿರ್ಮಾಣ ಮಾಡಿರೋದು ಒಂದು ವಿಶೇಷತೆಯಿಂದ ಮಾಡಿದ್ದಾರೆ. ಅದೇನಂತೇಳಿ ಒಂದು ಚಿಕ್ಕದಾದ ಕ್ಲಿಪ್ಪಲ್ಲಿ ಈ ರೌಂಡೆಲ್ಲ ಈ ದೇಗುಲದ ಒಂದು ಸುತ್ತ ಸುತ್ತ ಬಂದ ಮೇಲೆ ಅದನ್ನೇ ಸಪ್ರೇಟಾಗಿ ಒಂದು ಚಿಕ್ಕ ವಿಡಿಯೋ ಮಾಡಿ ಹಾಕಿರ್ತೀನಿ. ಅದನ್ನು ನೋಡಿ ನಿಮಗೆ ಗೊತ್ತಾಗುತ್ತೆ. ಎಲ್ಲರೂ ರಾಜ್ಕುಮಾರ್ ಸರ್ ಫೋಟೋಗಳನ್ನು ಮುಟ್ಟಬೇಡಿ.
ರಾಜ್ಕುಮಾರ್ ಸರ್ ಮುಟ್ಟಬಾರ್ದು ಫೋಟೋಗಳನ್ನ.
ಇದು ಯಾವ ಮೂವಿ ಇರ್ಬೋದು ಕಂದ?
ಯಾವ ಮೂವಿ ಅಂತ ಹೇಳಿ ಕಮೆಂಟ್ ಮಾಡ್ಲಿ ಅವರೇ ಗೊತ್ತಿದ್ರು.
ಯೋಚನೆ ಮಾಡಿ ಕಮೆಂಟ್ ಮಾಡಿ ಯಾವ ಮೂವಿ ಚಿತ್ರ. ಪ್ರತಿನಿತ್ಯ ದಾಸೋಹ.
ಇವ್ರು ಯಾರು? ಬಾಲರಾಜ್ ಸರ್.
ಯಾರು ಇವರಾ?
ಯಾರು ಹೇಳೋದ್ರಾಗ?
ಇದ್ರಲ್ಲಿ ಯಾರು ಕರೆಕ್ಟ್ ಆಗಿ ಹೇಳು. ಹಾ, ಇದ್ರಲ್ಲಿ ಇದ್ರಲ್ಲಿ ಹೇಳ್ಬೇಕು. ಹಾ, ನೋಡು, ಕರೆಕ್ಟ್ ಆಗಿ ನೋಡು ಚಿತ್ರ.
ಹಿಂದೆ
ಇನ್ನೊಂದ್ ರೌಂಡ್ ಹಾಕಿ.
ಹಿಂದೆ ತೋಟ, ತುಂಬಾ ಫುಲ್ ತೋಟ.
ಪ್ಯಾರ್ಲೆಕಾಯಿ ಅಂತೀವಿ ನಾವು. ಪ್ಯಾರ್ಲೆಕಾಯಿ ಗಿಡ ಬೆಳೆಸಿದರೆ ಎಷ್ಟೇ ತುಂಬಾ ಜೊತೆಗೆ
ಕ್ಯಾಮ್ರಾ.
ಜೊತೆಗೆ ಇವಾಗ
ಹಾ,
ಒಂದು ನಾರ್ಮಲ್ ಐತೆ ಪಬ್ಲಿಕ್ ವಾಶ್ ಇದು. ಇದು ನಾರ್ಮಲ್ ವಾಶ್. ಮತ್ತೆ ಮತ್ತೆ ಇದ್ರಲ್ಲಿ ಒಂದ್ಸತಿ ಒಂದು
ಆಫ್ ಆತ ಆನ್ ಆಯ್ತು.
ಆಪಲ್ಲ ಅದು ಅವಾಗಲೇ ಇದ್ದಿದ್ದು ಬೇರೆ ಪಬ್ಲಿಕ್ ವಾಯ್ಸ್ ಬೇರೆ ಸರೌಂಡಿಂಗ್ಸ್ ಕೇಳುತ್ತೆ.
ಇದು ಎಲ್ಲ ಔಟ್ ಸೈಡ್ ಸುತ್ತರ್ಕೊಂಡು ಹಿಂದೆ ಹೋಗೋದು.
ಇದು ನಾರ್ಮಲ್.
ಹ್ಮ್
ಬಂದ್ರಿ
ಇಲ್ಲಿದಾರಲ್ಲ,
ಮೇಡಮ್, ಬರ್ರಿ.
lilavati.
ಹಳೆ ಫೋಟೋಗಳು ನಮ್ಮ ಮುದ್ದೆ ಬರೀ ಬಾಯಿ ತೆರ್ಕೊಂಡ್ ನೋಡ್ಬೇಕಷ್ಟೇ.
ಇವ್ರು ನೋಡಿ, ಇದ್ರ ಇದ್ ಯಾರು ಇರ್ಬೋದು?
ಇದು ಬೇಡ ಹಾಕೊಂಡು
ಬೇರೆ ಕಣ.
Do not touch.
Touch don't touch, ಫೋಟೋಗಳನ್ನು ಮುಟ್ಟಬಾರ್ದು.
Don't touch.
ಎಲ್ಲರೂ ಮುಟ್ಗೆ ಅಂತಂದ್ರೆ ಮುಗೀತದ. ಇದೇನ್ ಮಾಡ್ಬೇಕು ಗೊತ್ತಾ?
ಹ್ಮ್ ಮೇಲ್ ಹಾ, ಇದು ಗ್ಲಾಸ್ ಮಾಡಿಸ್ಬೇಕು.
ಜಾಲರಿ ಅಂತ ಹಾಕ್ಸ್ಬಿಡ್ಬೇಕು. ಇಲ್ಲಾಂದ್ರೆ ಮುಟ್ಟ ಮುಟ್ತಾರ ನಮ್ಮ ಜನ. ಯಾವ ಬೇಡ ನಮ್ಮ ಇವರು ನರಸಿಂಹರಾಜು
ಹ್ಮ್ ಅದನ್ನೇ ಹೇಳ್ದೆ.
ಸ್ಟೈಲ್ ಮಾಡಲಿ ಹಳೆ ಕಾಲದ್ದು. ಒಬ್ಬೊಬ್ಬ ಶೂ ನೋಡು, ಸಿಗರೇಟ್ ನೋಡು ಕೈಯಲ್ಲಿ ನೋಡ, ಇವರು ಹೆಂಗಿದ್ದಾರೆ.
ಇಲ್ಲಿ
ಇವ್ರ ಪ್ಯಾಂಟ್ ನೋಡ್ಲಿ ಹೊಟ್ಟೆ ಮೇಲೆ ತುಂಬಾ ಚೆನ್ನಾಗಿದೆ. ಮೋಸ್ಟ್ಲಿ ಇವ್ರು ಬೇಸ್ ನೋಡ್ಬೇಕು ಸೀನ್ ಯಾವ್ದು ಅಂತೇಳಿ. ಇದು ಯಾವ್ದಪ್ಪ ಫಿಲಮ್ಗಳು ನೋಡಿದೀವಿ, ಬಟ್ ಮರ್ತೋಗಿದಾವೆ.
ಇದೊಂದು ಸ್ಟೇಜ್ ಮಾಡಿದ್ದಾರೆ,
ಏನೋ ಮಾಡ್ತಾರೆ.
ನೋಡ್ಬೇಕು.
ಇವರು ಬಾಲಣ್ಣ, ಬಾಲಣ್ಣ ಇವರು. ಇವರು ಮೋಸ್ಟ್ಲಿ ಡ್ಯಾನ್ಸ್ ಮಾಡೋದು ಅನ್ಸುತ್ತೆ ಅಲ್ಲ?
ಹಾ ಹಾ ಕಾಮಿಡಿ ಇದ್ರಲ್ಲೂ ಮಾಡ್ತಾರೆ.
ಹ್ಮ್ ಇದು ಹಳೆ ಏಜ್ ಆದ. ಇದೇನು ಚರಕ ಐತೆ ಇದರಲ್ಲಿ. ಇದು ರಾಜ್ಕುಮಾರ್ ಸರ್, ವಿಷ್ಣುವರ್ಧನ್ ಸರ್
ವಿಷ್ಣುವರ್ಧನ್ ಸರ್ ಇದ್ದಾರೆ.
ಸ್ಟೈಲ್ ನೋಡಪ್ಪ. ಯಾರು?
ಬಾಕಿ ಸರ್
ದ್ವಾರಕೇಶ್, ದ್ವಾರಕೇಶ್ ಸರ್, ರಾಜ್ಕುಮಾರ್.
ಕಿವಿ ಇಡ್ತಾ ಇದ್ದಾರೆ.
ಇದು ಯಾವ ಫಿಲ್ಮ್ ನೋಡಿದೆ ಕಣಮ್ಮ.
ಇವ್ರ ಹೆಸರು ನನ್ಗೆ ನೆನಪಾಗ್ತಿಲ್ಲ. ಸಿಂಗರ್ ಕಣಮ್ಮ ಅವರು.
ಇವರು ಯಾರು? ಸಿಂಗರ್ ಅಲ್ ಕಣಮ್ಮ ಇರ ಅಶ್ವಥ್.
ಅಶ್ವಥ್.
Vajramani Ashwath.
ಒಂದೇ ಒಂದು ಕಲರ್ ಫೋಟೋ ಅನ್ಸುತ್ತೆ. ಸೌಂಡ್ ಮಾಡಬೇಡಿ ಅಂತ ಸ್ಪೆಕ್ಟ್ ಮಾಡ್ಬೋದು.
Colour photo. ಅವರ ಜೊತೆ ಒಂದು ಸೆಲ್ಫಿ.
ಈಗ ದೇವಸ್ಥಾನದ ಒಳಗೆ ಎಂಟ್ರಿ.
ಒಳಗೆ ಪ್ರವೇಶ ಮಾಡೋಣ ಇವಾಗ.
ಇಲ್ಲಿ ಹೋಗ್ತಿದ್ದಂಕಲೆ ಒಂದು ದೊಡ್ಡದಾದ ಡಿ T V ಇದೆ.
ದೊಡ್ಡ L D L E D display ಹಾಕಿದ್ದಾರೆ.
ಓ, ಇಲ್ಲೂ ಫೋಟೋಸ್ ಇದಾವಮ್ಮ.
ಇಲ್ಲೂ ಕಲರ್ ಫೋಟೋ ಅವಾಗಿಂದು ಎಷ್ಟು ಚಂದ ಇದಾರಲ್ವಾ.
ಅಲ್ಲಿ ಪ್ರಿಂಟ್ ಎಷ್ಟು ನಿಮಿಷ ಮಾಡಿಸಿದಾರೆ ನೋಡ್ರಿ. ಒಳಗೆ ಎಂಟ್ರಿ ಇದು. ಪ್ರತಿಯೊಂದು ಇದೇನು
ಹ್ಮ್ ಸ್ವಿಚ್ ನೋಡ್ರಿ.
ಬೇಡ, ಹಾಕ್ಬೇಡ. ಎಲ್ಲ ಸೋಲಾರ್ ಅಂತಮ್ಮ ಅದು.
ಹ್ಮ್ ಫ್ಯಾಮಿಲಿ ಫೋಟೋ ಇದು.
ಇದೊಂದು ಕಲರ್ ಫೋಟೋ ಐತೆ. ಉಷಾ ಇದು ವಾಶಿ, ಇದು ಮೆಷಿನ್, ಇದ್ರ ಬಟ್ಟೆ ಹೊಲಿಯೋ ಮೆಷಿನ್ ಇದು.
ಉಷಾ ಮಿಷಿನ್, ಬಟ್ಟೆ ಮಿಷಿನ್ ನಮ್ಮನೆಲ್ಲೂ ಇದೆ ಇರೋದು, ನಮ್ಮ ಅಪ್ಪಾಜಿದೆ. ಇವ್ರು ಯಾರು ಅಂತ ಗೊತ್ತಿರ್ಬೋದಲ್ವಾ ನಿಮ್ಗೆ?
ಅಮ್ಮ ಪ್ರಶಸ್ತಿ. ಇವ್ರು ಯಾರು ಹೇಳು ಅಮ್ಮ? ಬಂಗಾರಪ್ಪ, ಮಧು ಬಂಗಾರಪ್ಪನ.
ಮಧು ಬಂಗಾರಪ್ಪ ಪ್ರಶಸ್ತಿ.
ಇವರು ಯಾರು ಅಂತ ಗೊತ್ತಾಗ್ತಿಲ್ಲ. ಯಾರು ಅಂತ ರಾಜಕೀಯ ವ್ಯಕ್ತಿಗಳು ನೆನಪಿಲ್ಲ.
ಏ ಅಮ್ಮ, ಇವ್ರಲ್ವಾ ಬೇರೆ ದೇಶದ
ಯಾರು ಇವರು? ಡೊನಾಲ್ಡ್ ಟ್ರಂಪ್.
ಅಲ್ಲ, ರಾಜಕೀಯ ವ್ಯಕ್ತಿ.
ನಿನ್ ಹೇಳೋದ ಹೊರ್ತಕ್ಕಿಲ್ಲ ನೋಡ್ತಿದ್ರ ಅಮ್ಮರು ಪಾಪ.
ಆಶ್ಚರ್ಯಗೊಂಡು ಕಣ್ಣಲ್ಲಿ ನೀರ್ ಬರ್ತಾ ಇದೆ.
ಇವ್ರು ಆನಂದ್ ನಾಗ್ ಸರ್ ಇವತ್ತು ನೋಡಿ ಈಗ ನೋಡಿ
ಆನಂದ್ ಸಾಕ್ಷ ಜೊತೆಗೆ ಮಗವಾದ ಮಗರಾದ ವಿನೋದ್ ರಾಜ್ಕುಮಾರ್ ಅವರು
ಇವರು ಇವ್ರು ಆನಂದ್ ನಾಗ್. ಇದು ಒಳಗಿನ ನೋಟ. ಎಲ್ಲಾ ಫೋಟೋಸ್ಗಳನ್ನ ನೋಡ್ಕೊಂಡು ಅಮ್ಮವ್ರ ಹತ್ರ ಹೋಗ್ಬೇಕು. ಅವಾಗ ಅವ್ರ ಬೆಲೆ ಏನು, ಅವ್ರು ಏನೇನ್ ಮಾಡಿದ ಫಿಲಮ್ ಇದು ಅದಾದಾಗ ಅವ್ರಿಗೆ ಜ್ವರ ಹುಷಾರಿಲ್ಲ,
ಅವ್ರಿಗೆ ಸೀರಿಯಸ್ ಆದಾಗ
ಅವ್ರಿಗೆ ಚೆನ್ನಾಗಿದ್ದಾಗ ಬಸವರಾಜ ಬೊಮ್ಮಾಯಿ ಸರ್ ಅವರು. ಅದೆಷ್ಟೋ ಫಿಲಮ್ ಅಂದ್ರು ಕಣಮ್ಮ, ಮುನ್ನೂರ ಐವತ್ತೇನೋ ಫಿಲಮ್ ಅಂದ್ರು. ಇವ್ರಿಗೆ ಗೊತ್ತ ಸುಧಾಮೂರ್ತಿ ಅಮ್ಮ, ಎರಡು ಎರಡು ಅಮ್ಮಗಳು.
ಸುಧಾಮೂರ್ತಿ ಅವರ ಜೊತೆ ಮಾತುಕತೆ, ಸುಧಾಮೂರ್ತಿ ಅಮ್ಮ ಅವರ ಜೊತೆ ಮಾತುಕತೆ.
ಇವ್ರು ಗೊತ್ತಲ್ಲ, ಸಿದ್ದರಾಮಯ್ಯ ಸರ್, ಯಡಿಯೂರಪ್ಪ ಸರ್.
ಇನ್ನೊಂದು ರೌಂಡ್ ಬರೋಣ ಅವಾಗ ಹಿಂಗೆ ಇದನ್ನ ಇಡು.
ಎಷ್ಟು ಫ್ರೀ ಆಗೈತೆ ಅಂತಂದ್ರೆ ನಮ್ಮ ಯಾವ ರೆಸ್ಟ್ರಿಕ್ಷನ್ ಇಲ್ಲ, ಯಾ ಇದಿಲ್ಲ.
ಹ್ಮ್
ಆದರೂ ಫೋಟೋ ಶೂಟ್ ಮಾಡ್ತಿದ್ದಾರೆ ಒಳ ನಿಂತ್ಕೊಂಡು.
ನೋಡಿ, ಹುಡುಗಿರ್ ಕಣ್ಣಿಗೆ ರೋಸ್ ಗಿಡನೇ ಬೀಳೋದು. ಎಷ್ಟು ಪುಟ್ಟ ಪಾಟಲ್ಲಿ, ಪುಟ್ಟ ಗಿಡದಲ್ಲಿ ಒಂದ್ ಮೊಗ್ಗು, ಒಂದು ಗುಲಾಬಿ ಹೂವು ಎಷ್ಟು ಚಂದ ಇದೆ ಅಲ್ಲ.
ಜನ ಕಡಿಮೆ ಆದ್ರೆ ಒಬ್ಬೊಬ್ರು ಒಬ್ಬೊಬ್ರು ಬರ್ತಾ ಇರ್ತಾರೆ.
ಆ ಕಡೆ
ಹಾ,
ಗಿಡಗಳು.
ಇದು ಅಮ್ಮನವರ ಸುತ್ತು.
ಕಂದ ಕಂದ.
ಇದು
ಇರ್ಲಿ ಮೇಡಮ್, ಏನಾಗ ಶೇಕಾದ್ರೆ ಏನಾಗಲ್ಲ. ವೈಟ್ ಆಗ್ತದೆ.
ಇದು ನಮ್ ನಂಗೆ ತುಂಬಾ ಇಷ್ಟವಾದ ಎತ್ತಿನ ಗಾಡಿ.
ಇವ್ರು ಇದೇನಂತಾರೆ ಗೊತ್ತಿದ್ದಕ್ಕೆ ಏನಂತಾರೆ ಗೊತ್ತಾ?
ಬೈ, ಇದಕ್ಕೇನಂತಾರೆ ಗೊತ್ತಾ? ಗೊತ್ತಾ?
Latin Latin
Latin ಲ್ಯಾಂಟನ್ ಇಂಗ್ಲಿಷ್,
ಹಾ ಲ್ಯಾಂಟರ್ನ್ ಲ್ಯಾಂಟರ್ನ್
Latin
ಕನ್ನಡದಲ್ಲಿ ಲಾಟಿನ್ ಅಂತೀವಿ ಆಡು ಭಾಷೆಯಲ್ಲಿ.
ಲಾಟಿನ್ ಆಡ್ ಭಾಷೆ.
ಮುಂಚೆ ನಾವೆಲ್ಲ ಚಿಕ್ಕ ಮಕ್ಳಿದ್ದಾಗ ಕರೆಂಟ್ ಹೋದಾಗ ಇದ್ರಲ್ಲಿ ಮುಟ್ಬಾರ್ದು.
ಪೆಟ್ಟಿಗೆ ಪೆಟ್ಟಿಗೆ ಏನದು?
ಇದೇ ಮಮ್ಮಿ ಹೇಳ್ತಲ್ಲ, ಟ್ರಂಕು ಕಬ್ಬಿಣದ ಎತ್ತಿನ ಗಾಡಿಗೂ ಇವಾಗಿನ ಎತ್ತಿನ ಗಾಡಿಲಿ ಟೈರ್ ಹಾಕಿರ್ತಾರೆ.
ಟ್ರಂಕ್ ಕಬ್ಬಣ ಎತ್ತಿನ ಗಾಡಿ.
ಹ್ಮ್ ವುಡ್ಡಿನ್
ಆದ್ರೆ ಇದು ಕೀಲ್ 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 ಹಾಕ್ತೀವಿ ಸೈಡ್ಗೆ. ಇದು ನಮ್ಮನೇಲಿ ಇತ್ತು ಹಳೆ ಕಾಲದ, ನಾವು ಓಡಾಡಿದೀವಿ ಇದ್ರ. ಇದು ಅವರ ಶ್ವಾಸದ ಶ್ವಾನ ಶ್ವಾನ ಕನ್ನಡದಲ್ಲಿ ಶ್ವಾನ.
ಶ್ವಾಸ ಅಲ್ಲ, ಶ್ವಾನ. ಫುಲ್ ರೌಂಡ್ ಬಂದ್ವಲ್ಲ ನಾವು.
ಒಂದ್ ರೌಂಡ್ ಫುಲ್ ಬಂದು.
ಪುನಃ ಒಂದು ದೇಗುಲದ ಒಂದು ರೌಂಡ್ಸ್ ಬರೋಣ. ಈ ರೌಂಡ್ಸಲ್ಲಿ ನಿಮಗೆ ಈ ದೇಗುಲದ ವಿಶೇಷ ಏನು ಅಂತೇಳಿ ನೀವೇ ನೋಡ್ತೀರ.
ಔಟ್ ಆಫ್ ವರನಟಿ ಡಾಕ್ಟರ್ lilavati ಅಮ್ಮನವರ ದೇಗುಲ.
ಅಲ್ಲಿ ದೇವಸ್ಥಾನದೊಳಗೆ ಬರುವಂತ ವ್ಯವಸ್ಥೆ ಯಾವ ರೀತಿ ಮಾಡಿದ್ದಾರೆ ಅಂದ್ರೆ, ಇದು ಎಂಟ್ರೆನ್ಸ್.
ವಿನೋದ್ ರಾಜ್ಕುಮಾರ್.
ಇದು ಎಂಟ್ರೆನ್ಸ್. ಎಂಟ್ರೆನ್ಸ್ ಇಂದ ಬಂದ್ರೆ ಡೈರೆಕ್ಟ್ ಆಗಿ ಒಳಗೆ ಹೋಗಕ್ಕಾಗಲ್ಲ. ನೋಡಿ, ಇದು ನಕ್ಷೆ.
ಡಾಕ್ಟರ್ ಎಂ ಲೀಲಾವತಿ
ಅಲ್ಲ, ಇದು ಇಲ್ಲಿ ನಿಂತ್ಕೊಂಡು ಫೋಟೋ ತೆಗಿಬೇಕು ಇಲ್ಲಿ ನಿಂತ್ಕೊಂಡು.
ಇಲ್ಲಿ ನಿಂತ್ಕೊಂಡು ಫೋಟೋ ತೆಗೆಯೋದು.
ಇಲ್ಲಿ ನಿಂತ್ರೆ ವ್ಯೂನಲ್ಲಿ ಯಾವ ತರ ನೋಡಮ್ಮ, ಇಲ್ಲಿ ಏನೈತಿ? Doctor M Leelavathi Smaraka design based on the concept of series of interconnected arch.
Series of connected
ಅಂದ್ರೆ ಅಲ್ಲಿ ಮೇಲೆ ಆರ್ಚ್.
<laughs>
ಇಲ್ಲ ಅಣ್ಣ, ಅಣ್ಣ, ನಾಳೆ ನಾಳೆ ಬೆಳಿಗ್ಗೆ ಯಾಕ ಸಂಪೂರ್ಣ ಅಂತೇಳಿ, ಸಂಪೂರ್ಣ ಜೀರೋ ಏಟ್ ಟೂ ಫೋರ್
Sampoorna zero eight two four Sampoorna zero ಹಾಕಿದ್ರೆ ಬರುತ್ತೆ. ನೋಡಕ್ಕೆ.
ಒಳಗೆ ಹೇಳ್ತಾರಪ್ಪ ಅಣ್ಣ, ನಾನು ನಿಮ್ಮ ಬಗ್ಗೆ ಅಣ್ಣ ಅಂದ್ರೆ ಈ ಹೊಸ ಮಾಡಿ ಹುಡುಕ್ತಾನ ಅಣ್ಣ.
ಹಾ.
ಮುಂದೆ ತಿಳ್ಕೊಳ್ರಿ, ಹೋಗಲ್ಲ ಮ್ಯಾಚ್ ಬೇಡ. ಈ ಕಡೆ ಬರ್ರವ, ಕ್ಯಾಮ್ರಾ ಈ ಕಡೆ, ಈ ಕಡೆ ಇಲ್ಲ.
ಕೈ ತೋರ್ಸೋಣ ಹಿಂಗೆ. ಕೊಡಿ ಸರ್, ಹಾಕಿ.
ನಮ್ಮ
ಅಲ್ಲಿಂದ ಬಂದಿದ್ದೀರಾ? ನಾವು ಬರ್ತಾ ಇರ್ತೀವಣ್ಣ ಈಗ.
ನಮ್ಮ
ಎಲ್ಲ ಬರುತ್ತಣ್ಣ. ನಾವು ಈಗ ಹೊಸದಾಗಿ ಮಾಡಿದ್ವಿ.
ಶಾರ್ಟ್ ಮೂವಿ ಮಾಡ್ತಾ ಇದೀನಿ, ಮಾಡಿದ್ರೆ ಹೇಳ್ತೀನಿ ನಿಮ್ಗೆ.
ಹೇಳಣ್ಣ.
ಹೌದಾ? ಹ್ಮ್
ಶಾರ್ಟ್ ಮೂವಿ ಮಾಡ್ತಾ ಇದೀನಿ ಮಂಡ್ಯದ ಹತ್ರ ನಾಗಮಂಗಲ ನಮ್ಮ.
ಅಂದ್ರೆ ಅಲ್ಲಿ ಇದ್ರಲ್ಲೇ ಯೂಟ್ಯೂಬ್ ಅಲ್ಲಿ ಬಿಡ್ತೀರಾ ಅಥವಾ ನಿಮ್ದು ಯಾವ್ದಾರ ಚಾನಲ್ ಇದೆಯಾ?
ಅಲ್ಲಿ ಒಂದು ಶಾರ್ಟ್ ಮೂವಿ ಶೂಟಿಂಗ್ ನಡೀತಾ ಇತ್ತು, ಅದರ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ.
ಇಲ್ಲ ಇಲ್ಲ, ನಮ್ಮ ಇನ್ನೊಬ್ಬ ಕ್ಯಾಮ್ರಾಮನ್
ಹ್ಮ್
ಹ್ಮ್
ಅವ್ರ ಕಡೆಯಿಂದ ಬರ್ತೀನಿ. ಫೇಸ್ಬುಕ್, ಯೂಟ್ಯೂಬ್ ಎಲ್ಲ ಬರ್ತೀನಿ.
ಹ್ಮ್
ಈ ಇದು ಫಸ್ಟ್ನೇ ಮೂವಿನ ಮುಂಚೆ ಮಾಡಿದ್?
ಇಲ್ಲ ಇಲ್ಲ, ಇದೇ ಮೊದಲನೇ ಮಾಡ್ತಾ ಇರೋದು. ಈಗ ಆರು ತಿಂಗಳು ವೆಯ್ಟ್ ಮಾಡ್ತಾ ಇರೋದು ನನಗೆ ಅವರು.
ಮೊದಲನೇದಾ?
ಹ್ಮ್
ಹಾ.
ಆರು ತಿಂಗಳಿಂದ ಮಾಡ್ತಾ ಇದ್ರು ಅವರು. ಇವತ್ತು ಮೊನ್ನೆ ಮೊನ್ನೆ ಫೋನ್ ಮಾಡಿದ್ದು, ಇವತ್ತು ಬನ್ನಿ ಅಂತ ಹೇಳಿದ್ರು.
ಹೌದಾ?
ಬೆಳಿಗ್ಗೆ ನಾಗಮಂಗ್ಲಕ್ಕೆ ಒಯ್ದು ಬರ್ತೀನಿ ಇರೋ ಅಂತಂದ್ರೆ ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತಿದ್ದೀನಿ.
ದೇಗುಲ ನೋಡಾದ್ಮೇಲೆ ವಿನೋದ್ ರಾಜ್ ಸರ್ನ ಮೀಟ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಿದ್ವಿ. ಅಷ್ಟರಲ್ಲೇ ಅವರು ಕಾರಲ್ಲಿ ಬಂದರು.
ವಿನೋದ್ ಸರ್ ಬರ್ತಿದಾರೆ ಈಗ. ಅವರೇ ಕಾರ್ ಡ್ರೈವಿಂಗ್
ಬಂದಾದ ನಂತರ ಅಲ್ಲಿ ಇಳಿಲಿಲ್ಲ, ಮನೆ ಹತ್ರ ಹೋದರು. ನಾವು ಕೂಡ ಮನೆ ಒಳಗೆ ಹೋಗಿ ಅವ್ರನ್ನ ಮೀಟ್ ಮಾಡಬೇಕು ಅಂತೇಳಿ ವೆಯ್ಟ್ ಮಾಡಿದ್ವಿ.
ಅವ್ರು ಇಂಥ ವಿಡಿಯೋಸ್
ಕಾಣಿಸ್ಕೊಳ್ಳಿ ಕ್ಯಾಮ್ರಕ್ಕೆ. ನಮ್ಮ ಸ್ವಾಮಿಗಳು ಒಳ್ಳೆ ರಿಪೋರ್ಟರ್ ಹೋದಂಗೆ ಹೋಗ್ತಾರೆ.
ಶೂ ಹಾಕೊಂಡ್ಬರ್ಬೇಕು.
ಏನಾಗಲ್ಲ, ಬರೀ ಕಾಲಲ್ಲಿ ನಡಿಬೇಕು ಮಾತ್ರ ಅಭ್ಯಾಸನ.
ವಿನೋದ್ ಸರ್ ನೋಡ, ಸುಮ್ಮನೆ ಇದ್ರ ತಾನೆ.
ಏನಪ್ಪ ಅದು ವಿಡಿಯೋ ಎಲ್ಲ ಮಾಡ್ಕೊತೈತೆ ಅಂದ್ರೆ
ನಮ್ದು ಯೂಟ್ಯೂಬ್ ಚಾನಲ್ ಐತನ, ಹಾಕೋಣ ಅಂತ.
ಆಯ್ತು, ನಾನೇ ಮಾಡ್ಕೋಬೇಕೇನು?
ಇವರ ಕ್ಯಾಮ್ರಾಮ್ಯಾನ್ ಸರ್ ಸರ್ ಕ್ಯಾಮ್ರಾಮ್ಯಾನ್ ಅಂತೇಳಿ ಮಾಡ್ಕೊಂತಾರೆ.
ಇವರು cameraman Vinod sir, YouTube channel cameraman ನೀವೇ ಅಂತ.
ನಾವು ನೀವು ಅಲ್ಲಿ ವಿಡಿಯೋ ಶೂಟಿಂಗ್ ಮಾಡ್ತಿದ್ರಲ್ಲ, ಅವ್ರು ಅವ್ರ ಕಡೆಯಿಂದ ಬಂದಿರ ಅಂತ ಮಾಡಿದ್ವಿ.
ಹ್ಞೂ, ಅಣ್ಣವ್ರದ್ದು ಏನೇ ಪ್ರೋಗ್ರಾಮ್ ಆಗಲಿ, ಅವ್ರ ಎಲ್ಲಿಗಾದ್ರು ಹೋಗಲಿ,
ಹಾಂ ಅಣ್ಣ,
ಹ್ಮ್
ನಾವು ಹೋಗಿ ವಿಡಿಯೋ ಮಾಡ್ಕೊಂಡು ಇವಾಗ ಸೀದಾ ಆಫೀಸ್ಗೆ ಹೋಗೋದು.
ಹಾಂ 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 ಎಲ್ಲಿ ಆಫೀಸ್ ಅಣ್ಣ?
ಗಾಂಧಿನಗರ.
ಗಾಂಧಿನಗರ.
ಅಲ್ಲಿಂದ ಎಡಿಟ್ ಮಾಡಿ ಅಲ್ಲಿ ಬಿಡ್ತೀರಾ ಅಪ್ಲೋಡು?
ಇಲ್ಲಿಂದ ತೊಗೊಂಡೋಗಿ ಅಲ್ಲೇ ಎಡಿಟಿಂಗ್ ಮಾಡಿ.
ಅದೇ ಅದೇ. ಓ ನಾನೇನಂದೆ ಅಲ್ಲಿಂದ ತಗೊಂಡೋಗಿ ಇಲ್ಲಿ ಎಡಿಟ್ ಮಾಡಿ.
ಮಿಸ್ ಮಾಡಿದ್ವಿ
ನಿಧಾನ ನಿಧಾನ. ಇವರೇ ನೋಡಿ Vinod Raj sir cameraman sir, program ಮಾಡೋರು.
ಸರ್. ನಮಸ್ತೆ ಸರ್. ನಾವೊಂದು ಸಂಪೂರ್ಣ ಫೌಂಡೇಶನ್ ಅಂತ ಓಪನ್ ಮಾಡೋಣ ಅಂತ ನಿಮ್ ಕಡೆಯಿಂದ ತಾಯಿಯವರ ಆಶೀರ್ವಾದ ತಗೊಂಡು ಶುರು ಮಾಡ್ತಾ ಇದೀವಿ.
ಇಲ್ಲಿಂದನೇ ಪ್ರಾರಂಭ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ ಸರ್.
ಇಲ್ಲಿಂದಾನೇ ಪ್ರಾಬ್ಲಮ್.
Thanks sir.
ಒಂದ್ ಫೋಟೋ.
Vinod Raj sir ಒಂದು ಮಾತು ಹೇಳಿದ್ರು, ಅಲ್ಲಿ ಯಾರೋ ಇನ್ಫ್ಲೂಯೆನ್ಸ್ಗೆ ಹೋದ್ರ ಅಂತೇಳಿ ಬಂದರು. ನನಗೆ ಆ ಇನ್ಫ್ಲೂಯೆನ್ಸ್ ಬೇಡ, ನಮಗಿರೋ ಜನಗಳೇ ಸಾಕು ಅಂತ ಹೇಳಿದ್ರು.
ಯಾವ ಇನ್ಫ್ಲೂಯೆನ್ಸು ಬೇಡ, ನನಗೆ ಜನನೇ ಸಾಕು.
ಒಳ್ಳೆ ಮಾತು ಹೇಳಿದ್ರು, ತುಂಬಾ ಖುಷಿ ಆಯ್ತು. ನೋಡಿ ಇದೆಲ್ಲ ಅವ್ರ ತೋಟ.
ಎಲ್ಲ ಬಂಡೆ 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 ಎಲ್ಲೋ ಒಂದು ಇದನ್ ಮಾಡಿ ತೋಟ ಮಾಡಿದ್ದಾರೆ. ವಿಡಿಯೋಗೆ ಬಟನ್ ಪ್ರೆಸ್ ಮಾಡಿದೆ, ವಿಡಿಯೋ ಮಾಡ್ತಾನೆ.
ಬಟನ್ ಪ್ರೆಸ್ ಮಾಡಿದ್ರೆ ವಿಡಿಯೋ ಮಾಡ್ತಾರೆ ಅಂತ ಟ್ಯಾಲೆಂಟೆಡ್, ವೆರಿ ಟ್ಯಾಲೆಂಟೆಡ್ ರಾಸ್ಕಲ್.
ಉಗುಳುದ ಹೊಗಳುದ ಅಂತ
ಉಗುಳಿದೋ ನನ್ನ ಹೊಗಳಿದೋ ಗೊತ್ತಿಲ್ಲ. ಆರಾಮ.
ಅವ್ರದ್ದೇ ತೋಟ. ಹ್ಮ್.
ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ತುಂಬ ಹೊಟ್ಟೆ ಹಸಿವಾಗಿತ್ತು. ಅನ್ನ ದಾಸೋಹ ಇತ್ತು ಅಲ್ಲೇ. ಅಲ್ಲಿ ಯಾವುದೂ ಹತ್ರದಲ್ಲಿ ಹೋಟ್ಲುಗಳಿಲ್ಲ. ಅನ್ನ ದಾಸೋಹ ಸ್ವಲ್ಪ ಅನ್ನ ತಿಂದ್ಕೊಂಡು ಮನೆ ಕಡೆ ಹೊರಡೋಣ ಅಂಥೇಳಿ ವೆಯ್ಟ್ ಮಾಡಿದ್ವಿ. ಊಟ ಖಾಲಿಯಾಗಿತ್ತು, ಐದು ನಿಮಿಷ ವೆಯ್ಟ್ ಮಾಡಿ.
ವಿಡಿಯೋ ಮಾಡ್ತಿರ್ಬೇಕು.
ಬರ್ತಿರ್ತಾಳೆ ಅಣ್ಣ, ನಮ್ದು ಆಗ್ಲೇ ಬಂದೈತೆ. ನಿಮ್ಮ ಹೆಸ್ರು ಹೇಳಣ್ಣ? ಹಾಂ, ಬರ್ತಿರ್ತಾನೆ. ಆಯ್ತಣ್ಣ ಅಲ್ಲೇ.
ಡೈಲಿ ಇರುತ್ತೆ ಅಂತ ಕೇಳ್ಕೊಂಬೇಕು. ಅನ್ನ ಪ್ರತಿನಿತ್ಯ ಇರುತ್ತಾ ಅನ್ನದಾಸೋಹ? ಡೈಲಿ ಅನ್ನದಾಸೋಹ ಇರುತ್ತೆ. ಡೈಲಿ ಬಂದವ್ರಿಗೆಲ್ಲರಿಗೂ
ಹತ್ತು ಗಂಟೆಯಿಂದ ನಾಲ್ಕು ಗಂಟೆ.
ಹತ್ತು ಗಂಟೆ ನಾಲ್ಕು ಗಂಟೆ ತನಕ
ಈಗ ಚಿಕ್ಕದ ಮಾಡಿದ್ದಾರೆ, ದೊಡ್ಡದಾಗಬೇಕು ಅಂದ್ರೆ ದೊಡ್ಡದಾಗಿ ಮಾಡ್ತಾರೆ. ಅನ್ನದಾಸೋಹ ಕೊಠಡಿ.
ಬರ್ತೀವಿ.
ಊಟ ಖಾಲಿಯಾಗಿತ್ತು, ಐದು ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳಿದರು. ಹಾಗಾಗಿ ನಾವು ಅಲ್ಲೇ ಊಟದ ಕೋಣೆಯೊಳಗೆ ಒಂದು ಐದು ನಿಮಿಷ ವೆಯ್ಟ್ ಮಾಡಿದ್ವಿ. ಪುಳಿಯೋಗರೆ ಬಿಸಿ ಬಿಸಿಯಾಗಿ ಒಂದು ಪುಳಿಯೋಗರೆಯನ್ನು ಮಾಡಿದರು. ತುಂಬ ಹಸಿವಾಗಿತ್ತು. ರೆಡಿಯಾಗಿ ಪುಳಿಯೋಗರೆ ಬಿಸಿ ಬಿಸಿಯಾಗಿ ಕೊಟ್ಟರು. ನಮ್ಮ ಸ್ವಾಮಿಗಳು ನಾನು ಎಲ್ಲರಿಗೂ ಕೊಟ್ಬಿಡ್ತೀನಿ, ಊಟ ಹಾಕಿ ಕೊಡ್ತೀನಿ ಅಂತೇಳಿ ನಿಂತ್ಕೊಂಡು ಎಲ್ರಿಗೂ ಕೊಡ್ತಾಯಿದ್ರು. ನಮಗೂ ತುಂಬಾ ಹೊಟ್ಟೆ ಹಸಿವಾಗಿತ್ತು. ನಾವು ನೋಡ್ತಾನೇ ಇದ್ವಿ, ಕೊಡ್ತಾರೆ ಬೇಗ ನಮಗೆ ಅಂತೇಳಿ. <laughs> ಎಲ್ಲರಿಗೂ ಕೊಟ್ಟಾದಮೇಲೆ ನಮಗೂ ಒಂದು ಪ್ಲೇಟ್ ಕೊಟ್ಟರು, ನನಗೆ ಮತ್ತು ನಮ್ಮ ಮುದ್ದೆಯವರಿಗೆ.
ಊಟ ಮುಗಿಸ್ಕೊಂಡ್ವು, ನೆಕ್ಸ್ಟ್ ಮನೆ ಕಡೆಗೆ ಹೊರಟ್ವಿ.
ಇದಿಷ್ಟು ಇವತ್ತಿನ ಒಂದು ದೇಗುಲಕ್ಕೆ, ಅಮ್ಮನವರ ದೇಗುಲಕ್ಕೆ ಹೋದಂಥ ವಿಡಿಯೋ ಆಗಿತ್ತು. ಇನ್ನು ಹೆಚ್ಚು ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ಸಪೋರ್ಟ್ ಮಾಡಿ.
ದಯವಿಟ್ಟು ಸಪೋರ್ಟ್ ಮಾಡಿ,
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಶೇರ್ ಮಾಡಿ.
ಶೇರ್ ಮಾಡಿ.
ಹೀಗೆ ಸಪೋರ್ಟ್.
ನೆಕ್ಸ್ಟ್ ವಿಡಿಯೋ.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ.